ಮಸ್ತ್ ಐತಲ್ಲ ಐಸ್ ಕ್ರೀಮ್? ಹಾ ಶು, ಚಲೋ ಐತಿ. ಅಬ್ಬಾ, ಅಂತೂ ಇಂತೂ ಐಸ್ ಕ್ರೀಮ್ ತಿಂದೀವಿ, ಈಗ ಸಮಾಧಾನ ಆತ್ ನೋಡ್ ನನಗೆ. ಸಮಾಧಾನ ಆತ? ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೇಳಿ ನನ್ನ ತಲೆ ತಿಂದಿ, ಈಗರ ಸಮಾಧಾನ ಆತ ನಿನಗ? ಆತ್ ನಡಿ, ಲೇಟ್ ಆಕೈತಿ, ನಾ ಹೊಕ್ಕೇನ್ ನಾನು ಬಸ್ ಸ್ಟ್ಯಾಂಡಕ್ಕೆ. ನಿಂಗೂ ಲೇಟ್ ಆಕೈತಿ, ನೀ ಪಿ ಜಿಗೆ ಹೋಗ, ನಾ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತೇನಂತ. ಹ್ಞೂ ಹ್ಞೂ ಸರಿ. ಕಿರಣ್ ಅವರೇ, ನೀವು ತಪ್ಪು ತಿಳ್ಕೋದಿಲ್ಲ ಅಂದ್ರೆ ಒಂದು ಮಾತು ಕೇಳಿ ನಾನು.
ಹಾ ಲಕ್ಷ್ಮಿ, ಕೇಳ್ರಿ. ಅದ್ರಾಗ ಏನೈತೆ ತಪ್ಪು ತಿಳ್ಕೊಕ? ನಿಮಗೇನ್ ಬೇಕಲ್ಲ ಅದನ್ನ ಕೇಳ್ರಿ.
ಆ್ಯಕ್ಚುಲಿ ಈಗ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿ ಊರಿಗೆ ಹೋಗುಗುಟ್ಲೆ ಬೇಜಾರ್ ಆಕೈತಿ, ಸುಸ್ತುನು ಆಗೈತಿ ನನಗೆ. ಊರ್ ಮಠ ನಂಗೆ ಡ್ರಾಪ್ ಮಾಡ್ತೀರಿ ನಿಮ್ಮ ಬೈಕ್ ಮೇಲೆ?
ಇನ್ನ ನಾ ಡ್ರಾಪ್ ಮಾಡ್ಬೇಕಾ? ಬೈಕ್ ಮೇಲೆ ಕರ್ಕೊಂಡು ಹೋಗ್ಬೇಕಾ ನಿಮ್ಮನ್ನ? ಅಯ್ಯೋ ಲಕ್ಷ್ಮಿ ಅವರ, ನೀವು ಕೇಳಿದ ಹೆಚ್ಚ, ನಾ ಕರ್ಕೊಂಡು ಹೋಗೋದು ಹೆಚ್ಚ. ಬರ್ರಿ ಬರ್ರಿ, ನಾ ಕರ್ಕೊಂಡು ಹೋಗ್ತೇನೆ ಬರ್ರಿ. ಲಕ್ಷ್ಮಿ ಅವರ, ಕರೆಕ್ಟಾಗಿ ಕುತ್ಕೊಂಡ್ರಲ್ಲ?
ಹಾಂ, ಕರೆಕ್ಟಾಗಿ ಕುತ್ಕೊಂಡೇನಿ.
ಓಕೆ, ಬೈಕ್ ಸ್ಟಾರ್ಟ್ ಮಾಡ್ಲಿ?
ಹಾಂ ಹಾಂ ಸ್ಟಾರ್ಟ್ ಮಾಡ್ರಿ.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹರುಷವ ಹೊಸ ಹರುಷವ ತರುವೆನು ಇನ್ನು ಎಂದು.
ಓ, ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಇನ್ನು ಎಂದು.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಇನ್ನು ಎಂದು, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು. ಲಲಲಲಲಲಲಲಲಲಲಲಲ.
ಆ, ಏನಾತ ಇವಂಗ ನಿಂತ್ ನಿಂತಲೇ ಹಾಡ್ ಹಾಡಕತ್ತಾನ? ಕಿರಣ್, ಕಿರಣ್, ಏನಾತ? ಎದಕ್ ಹಾಡ್ ಹಾಡಕತ್ತಿ?
ಲಲಲಲಲಲಲಲಲಲಲಲಲಲಲಲ.
ಕಿರಣ್!
ಹಾ ಹಾ ಏನಾತ ಶು, ಏನಾತ?
ಏನಾಗಿಲ್ಲ, ನಿನಗೇನಾತ? What happen to you?
ಹಾ, ಏನಾಗಿಲ್ಲ, ನನಗೇನಾಗಿಲ್ಲ.
ಮತ್ತೆ ಹಾಡ್ ಹಾಡಕತ್ತಿ ನಿಂತ್ ನಿಂತಲ್ಲೇ, ಯಾ ಲೋಕದಾಗ ಕಳ್ದ ಹೋಗಿ?
ಆ ಏನಿಲ್ಲ ಅಶು. ಹೌದು, ಲಕ್ಷ್ಮಿ ಅವ್ರು ಎಲ್ಲಿ ಹೋದ್ರು?
ಹೋದ್ಲಕ್ಕಿ ಲಕ್ಷ್ಮಿ.
ಎಲ್ಲಿಗೆ?
ಎಲ್ಲಿಗಂದ್ರೆ ಬಸ್ ಸ್ಟ್ಯಾಂಡ್ ಹೋದ್ಲು. ಬಸ್ ಎತ್ತಕಿದೀಗ ಸೆವೆನ್ ಓ ಕ್ಲಾಕಿಗೆ. ಎದಕ್ಕೆ ಹೋದ್ಲಕ್ಕಿ?
ಓ ಹೌದಾ?
ಹ್ಮ್, ನಿಂಗೂ ಹೇಳಿದ್ಲಕ್ಕಿ ಹೊಕ್ಕೇನಂತೇಳಿ, ನೀ ಏನ್ ರೆಸ್ಪಾನ್ಸ್ ಮಾಡ್ಲಿಲ್ಲ. ಒಬ್ಬ ಹಾಡ್ ಹಾಡ್ಕೊಂತ ನಿಂತಿ, ಅದಕ್ಕಿ ನಂಗೆ ಲೇಟ್ ಆಕೈತಿ ಅಂತೇಳಿ ಹೋದ್ಲು.
ಅಂದ್ರ ನಾ ಇಷ್ಟೋತನ ಕಂಡಿದ್ದು ಕನಸ? ಅಯ್ಯೋ, ನನ್ ಭ್ರಮೇನ ಇದು? ಬೈಕ್ ಮೇಲೆ ಹೋಗಿದ್ದು, ಹಾಡ್ ಹಾಡಿದ್ದು ಎಲ್ಲ.
ಕಿರಣ್, ಏನಾತ?
ಆ ಏನಿಲ್ಲ ಅಶು, ಏನಿಲ್ಲ ತಗೋ, ನಂಗೂ ಲೇಟ್ ಆಕೈತಿ, ಹೋಕೇನ್ ನಾನು. ಬಾಯ್.
ಏನಾತ ಇವ್ ಕಿರಣಿಗೆ ಇವತ್ತ? ಇವತ್ತು ಹಿಂಗ್ ಮಾಡ್ದವಲ್ಲಿವ, ಏನಾತ ಏನ? ಹ್ಮ್ ಏನ ವಿಚಿತ್ರವಾಗಿ ಆಡಕತ್ತಾನ. ಹೋಗ್ಲಿ ಬಿಡು, ನಾಳೆ ಕೇಳಿದ್ರ ಆಫೀಸಿಗೆ ಬರ್ತಾನಲ್ಲ, ಅವಾಗ ಕೇಳ್ತೀನಿ ಏನಂತ ಹೇಳಿ. ಈಗ ಲೇಟ್ ಆಗೈತಿ, ನಾನು ಪಿ ಜಿಗೆ ಹೋಗ್ತೇನೆ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಕುಡ್ದವ್ ಬದುಕ್ತವ. ಏಯ್ ಬಾರಲೇ ಹೊರಗ, ಬಾ ಹೊರಗ. ಒಳಗ್ ಹೊಕ್ಕೊಂಡು ಏನ್ ಮಾಡಕತ್ತಿ ನೀನು? ಬಾಯ್ಲ್ ಹೊರಗ. ಸೋನಂದಿ, ಏ ಸೋನಂದಿ, ಬಾ ಹೊರಗ, ಹೊರಗ ಬಾ ಲೇ, ಹೊರಗ ಬಾ, ನಿನ್ನ ಮಾರಿ ತೋರ್ಸ್ ಬಾ.
ಅಯ್ಯಯ್ಯಯ್ಯ, ಏನಿದ್ ನಿನ್ ಅವತಾರ? ಏನಾಗೈತೆ ನಿನಗ? ಏನಿದೆ?
ಹಾ ಬಂದಿ ಬಂದಿ ಹೊರಗ. ನಾ ಇವತ್ತು ಹೊರಗೆ ಬರ್ತಾಳ ಇಲ್ಲ ಅನ್ಕೊಂಡಿದ್ನ್ಯಾನ, ಕಡಿಗೂ ಬಂದಿಲ್ಲ. ಏನಾಗೈತೆ ಏನಾಗೈತೆ ನನ್ನ ಅವತಾರಕ್ಕೆ? ನಿನ್ನ ಅವತಾರ ನೋಡ್ಕೊ, ನಿನ್ನ ಮಕ ನೋಡ್ಕೊ ನಿಂದ. ಹಾ ಬೂದ್ ಗುಂಬಳಕಾಯಿ ಆಗೈತೆ ನಿನ್ನ ಮಕಕ್ಕೆ. ನಾ ಸಿಕ್ಕಿದ್ದ ಹೆಚ್ಚಿಂದ ಮತ್ತೆ ನನಗೆ ಅವತಾರ ನೋಡ್ಕೊಂತಿ. ನಿನ್ನ ಮಕ ನೋಡ್ಕೋ, ನಿನ್ನ ಕೈ ನೋಡ್ಕೋ, ನಿನ್ನ ಕಾಲು ನೋಡ್ಕೋ, ನಿನ್ನ ಕಣ್ಣು ನೋಡ್ಕೋ, ನಿನ್ನ ಮೂಗು ನೋಡ್ಕೋ, ನಿನ್ನ ಬಾಯಿ ನೋಡ್ಕೋ. ಹಾ ಒಂದೀಟ್ರ ಚಲೋ ಅವತಾರ ಐತಾ ನಿಂದ? ಹ್ಞೂ ಹ್ಞೂ ರಾಕ್ಷಸಿ ನೋಡು, ರಾಕ್ಷಸಿ ಬೆನ್ ಹತ್ತಿದಂಗೆ ಬೆನ್ ಹತ್ತಿ ನನಗೆ.
ಹ್ಮ್ ಹೌದು, ರಾಕ್ಷಸಿನ ನಾನು. ನೀನು ದೊಡ್ಡ ಮನುಷ್ಯ, ಪಾಪ ಚಲೋ ಮನುಷ್ಯ ನೀನು. ಕುಡ್ದ್ ಬಂದಿ ಮತ್ತ ಕುಡ್ದ್ ಬಂದ ಮತ್ತೆ ಚಲೋ ಚಲೋ ಹಚ್ಚಿದಿ ನಿಂದ. ಯಾವ್ದಾರ ಪ್ರಾಣಿ ಪಕ್ಷಿಗ್ ಬುದ್ಧಿ ಹೇಳಿರ ತಿಳ್ಕೊತಾವ. ನೀ ಏನ್ ಜೋಡಾಗಿ ನೀನು ಮನುಷ್ಯ ಅನ್ನರಂಗದಿಯ ನೀನು? ಎಷ್ಟ್ ಸತ ಹೇಳ್ಬೇಕ ನಿನಗ ಕುಡಿಬೇಡ ಕುಡಿಬೇಡ ಅಂತ ಹೇಳಿ. ಹಾ ಮತ್ತ ಕುಡ್ದ್ ಬಂದಿ, ಉಚ್ಚಿ ಹಿಗ್ಗ್ ಬಂದಿ ಅವನ. ಇವೇ ಇದೇನ ಇದು ಮನೆಗೆ ತಗೊಂಬಂದಿಯಲ್ಲ ಬಾಟ್ಲಿ? ಇಷ್ಟ ದಿನ ಅಲ್ಲೇ ಹೊರಗೆ ಕುಡ್ದು ಬರ್ತಿದ್ದೆ. ಹಾ ಬಾರ ಗೀರ ಏನದ ಅಲ್ಲೇ ಕುಡ್ದು ಬರ್ತಿದ್ದ ಉಚ್ಚಿ. ಇವತ್ತೇನ ಬಾಟ್ಲಿ ಮನೆಗೆ ತಗೊಂಡ್ ಬಂದಿ?
ಯಾಕೆ ತರಬಾರ್ದು? ಹಾ ತರಬಾರ್ದು ಯಾಕ? ನನ್ನ ಮನಿ ನನ್ನ ಇಷ್ಟ, ನಿನಗೇನು ಕಷ್ಟ? ನೀ ಯಾವೇಕಿಲಿ ಕೇಳಾಕ ನನ್ನ? ನಂದಿದ್ ಮನಿ, ನಮ್ಮ ಅಪ್ಪನ ಮನಿ, ನಾ ಏನು ಬೇಕಾದ್ ಮಾಡ್ತೀನಿ. ನೀ ಯಾವೇಕಿದಿ ಕೇಳಾಕ? ನಾ ತರಾವನ. ಇವತ್ತು ಒಂದು ಬಾಟ್ಲಿ ತಂದನಿ, ನಾಳೆ ಎರಡು ಬಾಟ್ಲಿ ತರ್ತೀನಿ, ನಾಡ್ದು ಹತ್ತು ಬಾಟ್ಲಿ ತರ್ತೀನಿ. ಅದನ್ನೇನು ಕೇಳ್ತಿ ನೀನ?
ಆ ಯಾವಕದನ ಕೇಳಾಕ? ಹಾ ತಾಳಿ ಕಟ್ಟಿ ನನಗ ಹೇಂತ ಹೇಂತದ ನಾನು ಯಾವಕದಿ ಅಂತಿ ನನಗ?
ಅದ ನೋಡ, ನಾ ಮಾಡಿದ್ದ ದೊಡ್ಡ ತಪ್ಪಂದ್ರ ಅದ. ಈ ಜನ್ಮದಾಗ ದೊಡ್ಡ ಸರಿ ಮಾಡ್ಲಂತ ದೊಡ್ಡದಂದ್ರ ದೊಡ್ಡ ತಪ್ಪಂದ್ರ ಅದ ನೋಡ, ನಿನಗೆ ತಾಳಿ ಕಟ್ಟಿದ್ದ. ಏನ್ತ್ಯಾ ನೀನ? ನೀ ಏನ್ತ್ಯಾ ನೀ ಎಲ್ಲರ ರಾಕ್ಷಸಿ ರಾಕ್ಷಸಿ ಅದಿ ನೀನ. ನನ್ನ ಜೀವ ಅರ್ಯಾಕ ಜೋಡಾಗಿರೋ ರಾಕ್ಷಸಿ ನೀನು, ದೊಡ್ಡ ರಾಕ್ಷಸಿ ನೀನು.
ಏನ ನಾ ಜೋಡಾಗಿನಿ? ನಾ ಜೋಡಾಗಿ ನಿನಗ? ನೀನು ನನಗ್ ಜೋಡಾಗಿ ಬಾವ ಊರ್ ಬಾವ, ಜೀವನ ಪೂರ್ತಿ ನೀ ಜೋಡಾಗಿ ನನಗ. ಇದೇನಿದ್ ರೊಕ್ಕ? ಇಷ್ಟೊಂದ್ ರೊಕ್ಕ ಕೈಯಾಗ ಹಿಡ್ಕೊಂಬಂದಿ ನೋಟ್ ಎಲ್ಲಿವಿವ? ಮನಿಯಿಂದ ಹೋಗು ಮುಂದೆ ಎರಡ್ ನೂರು ರೂಪಾಯಿ ಜಗಳ ಮಾಡಿ ಹೋಗಿ ನೀನು. ಆ ಒಂದ್ ರೂಪಾಯಿ ಇದ್ದಿದ್ದಿಲ್ಲ ನಿನ್ನಂತೆಕ. ಎಲ್ಲಿ ಇವ್ ರೊಕ್ಕ ಕೈಯಾಗ ನೋಟಿನ ಕಂತಿನ ಹಿಡ್ಕೊಂಬಂದಿ? ಆ ಕುಡುದ್ ಬೇರೆ ಬಂದಿ, ಕೈಯಾಗ ಒಂದ್ ಬಾಟ್ಲಿ ಹಿಡ್ಕೊಂಬಂದಿ. ಕುಡಿಯಾಕ ಎಲ್ಲಿಂದ ರೊಕ್ಕ ಬಂದುವು? ಈ ರೊಕ್ಕ ಎಲ್ಲಿಂದ ಬಂದುವು? ಏನಿದೆ ನಿನ್ನ ಕತಿ?
ತಗೋ ತಗೋ ರೊಕ್ಕ ನಿನ್ನ ಮಕದ ಮೇಲೆ ಒಗದ್ ನೋಡ. ಇದ ರೊಕ್ಕಕ್ಕೆಲ್ಲ ನನಗೆ ಹೆಂಗೆ ಬೇದಿ ನೀನು ಮಂದಿ ಮುಂದೆ? ಇದ ರೊಕ್ಕಕ್ಕ ಬೇದಿದ್ ನನ್ನ. ತಗೋ ನಿನ್ನ ಮಕದ ಮೇಲೆ ಒಗದ್ ನೋಡಿಗ, ತಗೋ ಅವ್ನ್ ರೊಕ್ಕ.
ಏ ಎಷ್ಟರ ಸೊಕ್ಕ ಬಂದತೆ ನಿನಗ? ಆ ಕುಡ್ದ್ ಬಂದಿ ಅದಕ್ಕೆ ಹಿಂಗ್ ಮಾಡಕತ್ತೀನ? ನೋಟಿನ ಕಟ್ಟ ತಂದು ನನ್ನ ಮಕದ ಮೇಲೆ ಹೋಗಿತಿ. ಎಲ್ಲಿವಿವ್ ರೊಕ್ಕ? ಎಷ್ಟದಾವು? ಎಲ್ಲಿವಿವು? ಏನ್ ತಾನ? ಯಾರ್ ಕೊಟ್ರು? ಏನಿದೆ? ಒಂದು ಎರಡು ಮೂರು ನಾಲ್ಕು ಐದು, ಹಾ ಬರೋಬ್ಬರಿ ಎರಡ್ ಸಾವಿರ ರೂಪಾಯಿ ಅದಾವ ಇವು. ಎಲ್ಲಿವ ಇವು ಎರಡ್ ಸಾವಿರ ರೂಪಾಯಿ? ನಿನ್ನ ಕೇಳಾಕತ್ತಿದ್ ನಾನು, ಮಾತಾಡು, ಎಲ್ಲಿವಿವು?
ನನ್ನ ಏನಂತ ಹೇಳ್ದಿ ನೀನು? ಹಾ ಏನಂತ ಹೇಳ್ದಿ ನೀನು? ಹಾ ನಾ ನೀನು ಜುಜುಬಿ ಅಂತ ಮಾಡಿ ಎರಡು ನೂರು ರೂಪಾಯ್ಕ ಬಾಯಿಗೆ ಬಂದಂಗೆ ಬೇದಿ ನನ್ನ. ನೋಡೀಗ ನಿನ್ನ ಮಕದ ಮೇಲೆ ತಂದು ಎರಡು ಸಾವಿರ ರೂಪಾಯಿ ಒಗ್ದನಿ. ಸಾಕ, ಇನ್ನ ಬೇಕಾ? ಬೇಕನ ಹೇಳ, ಎಟ್ಟು ಬೇಕು ಹೇಳಿ ನಿನಗೆ, ಮಕದ ಮೇಲೆ ತಂದು ಒಗಿತೀನಿ. ಚಿಟಿಕಿ ಚಿಟಿಕಿ ಹೊಡಿದ್ರಾಗ ಬರ್ತಾವ ನನ್ನ ಕೈಯಾಗ ರೊಕ್ಕ. ಹಾ ಬರ್ತಾವಿ, ಸದ್ಯ ಬರ್ತಾವು. ನಾನು ಏನಂತ ಹೇಳ್ದಿ ನೀನು? ಅಷ್ಟು ಸೌಕಾರದನ್ಯ, ಅಷ್ಟು ಮರ್ಯಾದವಂತದನ್ಯಾನ. ಊರಾಗ ಎಷ್ಟು ಮರ್ಯಾದೆ ಕೊಡ್ತಾರ ಗೊತ್ತನ ನನಗೆ? ಹಾ ನಾ ರೊಕ್ಕ ಚಿಟಿಕಿ ಹೊಡಿದ್ರಾಗ ತಂದು ಕೊಡ್ತಾರ ನನ್ನ ಕೈಯಾಗ. ಇನ್ನ ಎಟ್ ಬೇಕು ಹೇಳ? ಇನ್ನ ಎರಡು ಸಾವಿರ ರೂಪಾಯಿ ಬೇಕನ? ಇಪ್ಪತ್ತು ಸಾವಿರ ಬೇಕನ? ಎರಡು ಲಕ್ಷ ಬೇಕನ? ಎಟ್ಟು ಬೇಕು ಹೇಳ, ನಿನ್ನ ಮಕ್ಕದ ಮೇಲೆ ಬಿಸಾಕ್ತಾನೆ. ನನ್ನ ನೀನು ಹಗರ ಅಂತ ಹೇಳ್ದಿ? ಹಾ ಈ ರೌಡಿ ರಂಗನ್ ನನ್ನ ಹವಾ ಏನಂತ ಹೇಳಿ ನಿನಗೆ ಗೊತ್ತಿಲ್ಲ. ಊರಾಗೆ ಕೇಳ್ಬರೋಗ, ಹೇಳ್ತಾರ ನಾಲ್ಕು ಮಂದಿ ನನ್ನ ಹವಾ ಏನಂತ ಹೇಳಿ. ನನ್ನ ಬಾಯಿಗೆ ಬಂದಂಗೆ ಬೈತಿ? ಹಾ ನನ್ನ ಬೈತಿ? ಎರಡು ರೂಪಾಯಿ ಸಂಪಾದನೆ ಮಾಡೋ ಕಿಮ್ಮತ್ತಿಲ್ಲ ನಿನಗ. ಆ ಎರಡು ನೂರು ರೂಪಾಯಿ ಇಸ್ಕೊಂಡು ಬಳಸಿದಿ ಅಂತ ಹೇಳಿ ಹಾ ಊರಾನ್ ಹೆಂಗಸ್ರ ಮುಂದೆ ನನ್ನ ಬೈತಿ ನೀನು?
ಹಂಗ ಬೇದ್ರ ನನ್ನ ಮಾನ ಮರ್ಯಾದಿ ಏನಾಗ್ಬೇಕ? ಹಾ, ಹರಾಜಾಗುದಿಲ್ಲ ಅವ್ರ ಮುಂದೆ. ಬಾಯಿಗೆ ಬಂದಂಗೆ ಬೈತಿ. ಅದಕ್ಕೆ ತಂದು ಹೋಗದನೀಗ. ಎರಡು ರೂಪಾಯಿ ಅಲ್ಲ, ಎರಡು ನೂರು ರೂಪಾಯಿ ಅಲ್ಲ, ಎರಡು ಸಾವಿರ ರೂಪಾಯಿ ತಂದು ಹೋಗದ ನಿನ್ನ ಮಕದ ಮೇಲೆ. ಇನ್ನ ಎಟ್ ಬೇಕು ಹೇಳ್ತರ್ತಾನೆ.
ಏ, ಇಲ್ಲಿದ್ದೆಲ್ಲ ಮಾತಾಡಕ್ ಹೋಗ್ಬೇಡ. ಹಾ, ಅದೇನ ಅಂತಾರಲ್ಲ, ಗುಡ್ಡ ಸುತ್ತೆ ಮೈಲಾರಕ್ ಬಂದ್ರ ಅನ್ನಾರಂಗ ನಾಟಕ ಮಾಡಕ್ ಹೋಗ್ಬೇಡ ಹೆಚ್ಚಿಗೆ. ಎಲ್ಲಿಂದ ತಂದಿ ಇವ್ನ್ ರೊಕ್ಕ? ಯಾರು ಕೊಟ್ಟಾರ? ಅದನ್ನ ಹೇಳು, ಅದನ್ನ ಕೇಳಾಕತ್ತೇನ್ ನಾನು.
ಯಾರಾರ ಕೊಡ್ಲಿ, ನಿನಗೆ ಯಾಕೆ ಬೇಕು? ನಿನ್ನ ಮುಂದೆ ಯಾಕೆ ಹೇಳ್ಬೇಕು ನಾನು? ಹಾ, ಯಾಕೆ ಹೇಳ್ಬೇಕಂತ? ಈ ಮನಿ ನಂದು, ಯಜಮಾನ ನಾದನಿ, ನಾ ಏನ್ ಬೇಕಾದ್ ಮಾಡ್ತಾನೆ, ನಿನಗೆ ಯಾಕೆ ಬೇಕ್ಲೆ ಅದು? ನನ್ನ ನೂರ ಎಂಟು ವ್ಯವಹಾರ ಇರ್ತಾವು, ಎಲ್ಲಾ ತಂದು ನಿನ್ನ ಮುಂದೆ ವರದಿ ಹೇಳ್ಬೇಕನ್ನ ನಾನು? ಆ ಇದನ್ನ ಮಾಡೀನಿ, ಇದನ್ನ ಇಲ್ಲ, ಅವ್ರು ಕೂಡ ಮಾತಾಡೀನಿ, ಅವ್ರಿಗೆ ರೊಕ್ಕ ಕೊಟ್ನಿ, ಇವ್ರ ಕಡೆ ಇಸ್ಕೊಂಡಿ, ಏನ ನೂರ ಎಂಟು ವ್ಯವಹಾರ ನಾನು ನಿನ್ನ ಮುಂದೆ ಯಾಕೆ ಹೇಳ್ಬೇಕು ನಾನು? ನೀ ಏನಂತ ಈ ಮನ್ಯಾಗ? ಆ ಈ ಮನಿ ಹಿರಿಯಾಳ ನೀನು, ಡಾನ ನೀನು, ನಾ ಅದನ್ನ ಹಿರಿಯ, ನನಗದ ನನಗ್ ಬಿಟ್ಟಿದ್ದದ, ನಾ ಏನಾರ ಮಾಡ್ತಾನೆ, ನಿನಗೆ ಯಾಕೆ ಬೇಕು? ಎರಡ್ ಸಾವಿರ ರೂಪಾಯಿ ತಂದು ಮಕದ ಮೇಲೆ ಒಗದನಿಲ್ಲ, ತಗೊಂಡ ಸೈಡಿಗೆ ಸರಿ. ಏನ್ ಈ ಕೊಬ್ಬಕ್ಕೆ ದುಡಿತಾಳು, ಈ ಕೊಬ್ಬಕ್ಕೆ ರೊಕ್ಕ ಕಂಡಾಳು ಅನ್ನರಂಗ್ ನಾಟಕ ಮಾಡ್ತಾಳ. ಎರಡ್ ನೂರು ರೂಪಾಯಿ ಸಂಬಂಧ ನನಗ ಬಾಯಿಗೆ ಬಂದಂಗೆ ಬೈತಾಳ. ಒಂದೀಟ್ರ ಮರ್ಯಾದೆ ಕೊಟ್ಟ್ಯಾ ನೀ ಮಂದಿ ಮುಂದೆ? ಹಾ, ನನಗೇನ್ ಮಾನ ಮರ್ಯಾದೆ ಏನು ಇಲ್ಲ ಅಂತ ಮಾಡಿ? ಎಂತ ಮರ್ಯಾದುಳಿ ಮನುಷ್ಯ ನಾನು. ಹಾ, ಮಂದಿ ಮುಂದೆ ಹಂಗೆ ಮಾತಾಡಿದ್ರೆ ನನಗೆ ಎಟ್ಟು ನೋವು ಆಕತ್ ಅನ್ನೋದು ಯೋಚನೆ ಮಾಡಿ ನೀ ಒಂದಿಟ್ರ.
ಆ ಹೌದೇಪ್ಪ, ಮರ್ಯಾದುಳು ಮನುಷ್ಯ ನೀನು. ನನಗ್ ಗೊತ್ತಿಲ್ಲ ನೋಡು ನಿನ್ನ ಮಾನ ಮರ್ಯಾದಿ ಎಟ್ಟೈತ್ ಅಂತ ಹೇಳಿ. ನಾ ಏನಾರ ಕೇಳಿರ ಏನಾರ ಹೇಳಾಕತ್ತಿಯಲ್ಲ, ನಾ ಏನ್ ಕೇಳಾಕತ್ತನಿ? ರೊಕ್ಕ ಯಾರು ಕೊಟ್ರ ನಿನಗ? ಆ, ನಿನ್ನಂತೆ ಒಂದ್ ರೂಪಾಯಿ ಇದ್ದಿದ್ದಿಲ್ಲ ಕುಡಿಯಾಕ. ಆ ಕಂಟು ಪೂರ್ತಿ ಕುಡಿದು ಕೈಯಾಗ ಒಂದು ಬಾಟ್ಲಿ ಹಿಡ್ಕೊಂಡು ಮತ್ತೆ ಎರಡ್ ಸಾವಿರ ರೂಪಾಯಿ ಮನಿಗೆ ತಗೊಂಬಂದಿ. ಇದಕ್ಕೆಲ್ಲದಕ್ಕೂ ರೊಕ್ಕ ಯಾರು ಕೊಟ್ರು, ಎಷ್ಟು ಕೊಟ್ರು, ಯಾರಂತ ಕಿಸ್ಕೊಂಡಿ, ಎಲ್ಲಿಂದ ಬಂದು ರೊಕ್ಕ, ಯಾರು ಕೊಟ್ರು, ಎದಕ್ಕೆ ಕೊಟ್ರು, ಹೆಂಗ್ ಕೊಟ್ರು, ಅದನ್ನ ಹೇಳಿ ನನಗ. ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ಮತ್ತ ಸಾಲ ಮಾಡಿದಿ? ಯಾ ಬಾಡ್ಯಾನ್ ಕಡೆ ಸಾಲ ಮಾಡಿದಿ? ಯಾ ಹಲಕಟ್ ಬಾಡ್ಯಾ ಕೊಟ್ಟ ನಿನಗ ಸಾಲ? ಎಷ್ಟು ಮಂದಿ ಹೇಳೇನ ಕೊಡಬೇಡ್ರಿ ಅವ್ನ್ ಸಾಲ, ಕೊಡಬೇಡ್ರಿ ಅವ್ನ್ ಸಾಲ ಅಂತೇಳಿ. ಇವತ್ತು ಯಾವನ್ ಕಡೆ ಮಾಡಿದಿ? ಯಾವ ಕೊಟ್ಟಾವ್ ನಿನಗ?
ಏಯ್, ಏನ್ ಏನ್ ಮಾತಾಡ್ತೀನಿ ನೀನು? ಹಾ, ನಾಲಿಗೆ ಐತು, ಮತ್ತೇನಾರ ಐತದು? ಆ ಬಾಯ್ ಐತ, ಬೊಂಬಾಯ್ ಐತೆ, ಏನದು ಮಾತ್ ನೀನು? ಬಾಡಿ ಅಂತ, ಹಲ್ಕಟ್ ಬಾಡಿ ಅಂತ ಹೆಂಗದ್ ಮಾತಾಡುದು? ಇದನ್ನ ಕಲಿಸಾರನ್ನ ನಿಮ್ಮ ಮನ್ಯಾಗ ನಿನಗ ಮಾತಾಡಕ? ಏನು ಮಾತಾಡ್ತೀಯೋ ಏನು ನೀನು ನೀನು ಏನು ಸಾಲ? ನಾ ಎದಕ್ ಮಾಡ್ಲಿ ಸಾಲನ? ಸಾಲ ಯಾಕೆ ಮಾಡ್ಲಿ ನಾನು? ಆಸ್ತಿ ಐತಿ ನಂದ. ಹಾ, ಆಸ್ತಿ ಇದ್ದು ಸಾಲ ಮಾಡ್ಲಿ ನಾನು? ಸಾಲ ಅದು ಮಾಡುದಿಲ್ಲ ನಾನು, ಸಾವುಕಾರದ ನಾನು.
ಹ್ಮ್ ಅದೇ ಸಾವ್ಕಾರ ಕೋಟಿಗಟ್ಲೆ ಆಸ್ತಿ ಹಿಂದ ಆಳಾಕತ್ತತಿ ಕುಂತ್ಕೊಂಡು. ಹ್ಮ್, ಬಾರಯಪ್ಪ ರಂಗಣ್ಣ, ನನ್ನ ಖರ್ಚು ಮಾಡಬಾ, ಇಲ್ಲಿ ಬಿದ್ದೇವು ನಾವು ಕೊಳೆಯಾಕತ್ತತಿ ಅಂತೇಳಿ ಕೋಟಿಗಟ್ಲೆ ಆಸ್ತಿ ಐತ್ ನೋಡು. ಹ್ಮ್, ರಾಜ ಮಹಾರಾಜರದು ವಂಶಸ್ಥರು ನೀವು. ಹ್ಮ್, ಮತ್ತೆ ನೀ ಅದಕ್ಕೆ ಸಾಲ ಮಾಡ್ತಿ? ಸಾವ್ಕಾರ ಅಂತ ಸಾವ್ಕಾರ ಮೊಕ ನೋಡ್ಕೊಂಡಿಂದ ಮಕ. ಸಾಲ ಮಾಡ್ಲಿಕ್ಕ ಮತ್ತೆ ಎಲ್ಲಿಂದ ಬಂದು ಇವ್ ರೊಕ್ಕ? ಯಾರಂತ ಕಿಸ್ಕೊಂಡ್ ಬಂದಿ? ಎದಕ್ ಕಿಸ್ಕೊಂಡ್ ಬಂದಿ?
ನಾ ಯಾರ್ದಾರ ಅಂತ ಕಿಸ್ಕೊಂಡ್ ಬರ್ಲಿ, ಹೆಂಗರ ಇಸ್ಕೊಂಡ್ ಬರ್ಲಿ, ಎದಕ್ಕರ ಇಸ್ಕೊಂಡ್ ಬರ್ಲಿ, ಎಷ್ಟರ ಇಸ್ಕೊರ್ಲಿ, ಏನಾರ ಮಾಡ್ಲಿ, ಅದೆಲ್ಲ ನಿನಗೆ ಯಾಕೆ ಬೇಕು? ನಿನಗೆ ರೊಕ್ಕ ತಂದು ಮಕ್ಕದ ಮೇಲೆ ಹೋಗದನ್ಲು, ತಗೊಂಡ ಗಪ್ಪ ಚುಪ್ಪು ನಿಂದಿರ್ಬೇಕು ನೀ. ತುಟಿ ಪಿಟ ಕಣ್ಣುಂಗೆ ಇಲ್ಲಿ ನೀನ ಬಾಯಿ ಮುಚ್ಕೊಂಡು ತನ್ನಗ ರೊಕ್ಕ ತಗೊಂಡು ಸೈಡಿಗೆ ಸರಿಬೇಕು. ನಾ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಮನ್ಯಾಗ ಅಷ್ಟ. ಬರೇ ವಟ ವಟ ಅಂತ ಬಂದ ಬಿಡ್ತಾಳ ನಡಕ. ರೊಕ್ಕ ತಂದು ಹೋಗದೇನ್ ತನ್ನಗ ಇಟ್ಕೋದ್ ಬಿಟ್ಟ, ಮತ್ತೆ ಎಲ್ಲಿ ತಂದಿ, ಏನು ತಂದಿ, ಹೆಂಗ ತಂದಿ ಅಂತ ಅದನ್ನೆಲ್ಲ ಈಕೆ ಮುಂದೆ ನಾ ಎದಕ್ಕೆ ಹೇಳ್ಬೇಕು?
ಆ ಎದಕ್ಕೆ ಹೇಳ್ಬೇಕಂದ್ರೆ ಇವತ್ತು ಕೊಟ್ಟವ ನಾಳೆ ಬರ್ತಾನೆ, ನಿನ್ನ ಗಂಡ ಸಾಲ ಇಸ್ಕೊಂಡನವ ಕೊಡು ರೊಕ್ಕ ಅಂತೇಳಿ. ಅವಾಗ ಎಲ್ಲಿಂದ ಕೊಡ್ಲಾನ? ಆ ಏನಂತ ಹೇಳಿ ನಾನು ಅದಕ್ಕೆ ಕೇಳಾಕತ್ತಾನಿ, ಯಾರಂತ ಕಿಸ್ಕೊಂಡ್ ಬಂದೀವ್ನ?
ಏನ ನಾ ಇಸ್ಕೊಂಡಿದ್ ಸಾಲ ನೀನ್ ಕೇಳಾಕ್ ಬರ್ತಾರ? ಏನ್ ಮಾತಾಡಕತ್ತೀನಿ? ನಿನ್ನ ಮಾತು ಕೇಳಿರ್ ಎಲ್ಲಿಂದ ನಗಬೇಕು ಅನ್ನೋದು ಗೊತ್ತಾಗವಲ್ದು ನನಗ. ಆ, ನಿನ್ನಂತೇಕ ನನ್ನ ಸಾಲ ಕೇಳಾಕ್ ಬರ್ತಾರ? ಯಾವ ಬರವ? ಆ, ನಾ ಅಷ್ಟಕ್ಕೂ ಸಾಲ ಮಾಡಿದ್ರಲ್ಲ ಬರಾಕ್ ನಿನ್ನಂತೇಕ.
ಸಾಲ ಮಾಡ್ಲಿಕ್ಕೆ ಮತ್ತೆ ಎಲ್ಲಿಂದ ಬಂದು ಇಷ್ಟು ರೊಕ್ಕ? ಆಗಳಿಂದ ಅದನ್ನ ಬಡ್ಕೋಕತ್ತಾನಿ. ಹಾ, ಒಂದೇ ಅಳತಿ ಬಡ್ಕೋಕತ್ತಾನಿ, ಎಲ್ಲಿಂದ ಬಂದು ಎಲ್ಲಿಂದ ಬಂದು ಅಂತ ಹೇಳ, ಎಲ್ಲಿಂದ ಬಂದು ಇವ?
ಆ ಮ್ಯಾಗಿಂದ ಬಂದು ಆಕಾಶದಿಂದ ಉದುರಿದ್ವು ಅವು. ಮ್ಯಾಲದಾಳಲ್ಲ ಸರಸ್ವತಿ ದೇವಿ, ಆಕಿ ಕೊಟ್ಲ. ಅಲ್ಲಲ್ಲ, ಲಕ್ಷ್ಮೀ ದೇವಿ. ಹಾ, ಸರಸ್ವತಿ ಅಲ್ಲ, ಲಕ್ಷ್ಮಿ. ಲಕ್ಷ್ಮಿ ಕೊಡ್ತಾ ಇಲ್ಲ ರೊಕ್ಕ? ಹಾ, ಆಕಿನ ಕೊಟ್ಲ. ರಂಗಣ್ಣ ನನ್ನ ಭಕ್ತದಿ ನೀನು, ಹಾ, ಭಾಳ ಕಷ್ಟ ಪಡಕತ್ತಿ ತಗೋ ಅಂತೇಳಿ ಪಟ ಪಟ ಕೈಯಾಗಿಂದ ಉದುರ್ಸ್ಬಿಟ್ಲ. ನಾ ಪಟ ಪಟ ಹಿಡ್ಕೊಂಡ್ಬಿಟ್ನಿ. Lakshmi, thank you, thank you so much, thank you so much for your help. ನಿನಗೇನಾರ help ಬೇಕಂದ್ರೆ ಕೇಳ, ರಿಟರ್ನ್ ನಾ ಮಾಡ್ತೇನಂತ. ಲಕ್ಷ್ಮಿ, ಸಾಲ ಗಿಲ ಬೇಕಂದ್ರೆ ಕೇಳು ನನ್ನಂತೆ, ಕೈಯಲ್ಲಿ ಹೋಗ್ಬೇಡ, ನಾ ಕೊಡ್ತೇನೆ ನಿನಗೆ. ಎಷ್ಟು ಬೇಕು ಹೇಳು. ಎರಡು ಸಾವಿರ ಬೇಕನ? ಈ ಸದ್ಯ ಇಲ್ಲೇ ಅದ ನನ್ನ ಹೆಂಡತಿಗೆ ಕೊಟ್ಟಾನಿ, ಅವನ್ನ ಇಸ್ದು ಕೊಡ್ತಾನೆ. ಇಲ್ಲ ಇಪ್ಪತ್ತು ಸಾವಿರ ಬೇಕನ, ಎರಡು ಲಕ್ಷ ಬೇಕನ? ಅದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಕತಿ, ಆದ್ರೂ ಕೊಡ್ತಾನಂತ. ಕೇಳು, ಎಷ್ಟು ಬೇಕು ಹೇಳಿ ನಿನಗೆ, ಕೇಳು, ಕೊಡ್ತಾನಂತ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.